Muda ಹಗರಣದ ವಿರುದ್ಧ ಮೈತ್ರಿ ನಾಯಕರು ಸಮರವನ್ನ ಸಾರಿರುವಂತದ್ದು. ಈ ಒಂದು ನಿಟ್ಟಿನಲ್ಲಿ ಮೈಸೂರಿಗೆ ಪಾದಯಾತ್ರೆ ಹೋಗುವಂತ ಒಂದು ಪ್ಲಾನ್ ಅನ್ನ ಕೂಡ ಮಾಡಲಾಗ್ತದೆ. ಬೆಂಗಳೂರು ಟು ಮೈಸೂರು ಪಾದಯಾತ್ರೆಗೆ ಪ್ಲಾನ್ ಅನ್ನ ಮಾಡಲಾಗಿದೆ. ಮೂಡಾ ನಡೆ ಮೈಸೂರಿನ ಕಡೆ ಹೆಸರಿನಲ್ಲಿ ಕಾಲ್ನಡಿಗೆಯನ್ನ ಹಮ್ಮಿಕೊಳ್ಳಲಾಗಿರುವಂಥದ್ದು. ಅಂದ್ರೆ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ ಬೆಂಗಳೂರಿಂದ ಮೈಸೂರಿಗೆ ಹೋಗೋದು. ಮೂಡಾ ನಡೆ ಮೈಸೂರಿನ ಕಡೆ ಅನ್ನುವಂತ ಒಂದು ಟ್ಯಾಗ್ಲೈನ್ ಅನ್ನ ಹಾಕೊಂಡು ಶೀರ್ಷಿಕೆಯನ್ನ ಇಟ್ಕೊಂಡು ಪಾದಯಾತ್ರೆ ಮಾಡಲಿಕ್ಕೆ ಪ್ಲಾನ್ ಅನ್ನ ಮಾಡಿದ್ದಾರೆ. ಹೋರಾಟದ ರೂಪುರೇಷೆ ಬಗ್ಗೆ ಕೆಲ ಹೊತ್ತಲ್ಲೇ ಮೈತ್ರಿ ನಾಯಕರು ಸಭೆಯನ್ನ ಮಾಡಲಿದ್ದಾರೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಮೀಟಿಂಗ್ ಅನ್ನ ಕರೆಯಲಾಗಿರುವಂಥದ್ದು. ಈ ಸಂದರ್ಭದಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಕೇಂದ್ರ ಸಚಿವ ಹಾಗೆ ಜೆಡಿಎಸ್ನ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಸೇರಿದಂತೆ ಹಲವರು ಭಾಗಿಯಾಗುವಂತ ಸಾಧ್ಯತೆ ಇದೆ. ಅವ್ರು ಭಾಗಿಯಾಗಲೇಬೇಕು, because ಎರಡೂ ಪಕ್ಷ ಅಂದ್ರೆ ಮೈತ್ರಿ ಪಕ್ಷದವ್ರು ಸೇರ್ಕೊಂಡು ಈ ಒಂದು ಪಾದಯಾತ್ರೆಯನ್ನ ಮಾಡಲಿಕ್ಕೆ ಮುಂದಾಗಿರುವಂತ ಕಾರಣಕ್ಕೋಸ್ಕರ ಸೊ ಎರಡೂ ಪಕ್ಷದ ನಾಯಕರು ಇವತ್ತು ಸಭೆಯನ್ನ ಸೇರಿ ಒಂದು ತೀರ್ಮಾನಕ್ಕೆ ಬರಲಿದ್ದಾರೆ. ಯಾವಾಗ, ಎಲ್ಲಿಂದ, ಯಾವ ರೀತಿಯಾಗಿ ಈ ಒಂದು ಹೋರಾಟವನ್ನು ಮಾಡಬೇಕು, ಪಾದಯಾತ್ರೆಯನ್ನ ಮಾಡಬೇಕು, ಯಾರೆಲ್ಲ ಇದರಲ್ಲಿ ಭಾಗಿಯಾಗಬೇಕು, ಎಷ್ಟು ಪರಿಣಾಮಕಾರಿಯಾಗಿ ಈ ಒಂದು ಪಾದಯಾತ್ರೆಯನ್ನ ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಯನ್ನ ಮಾಡಲಿದ್ದಾರೆ. ಇನ್ನ ಮೂಡಾದಲ್ಲಿ ಕುಮಾರಸ್ವಾಮಿ ಕೂಡ ಸೈಟ್ ಅನ್ನ ಪಡೆದಿದ್ರು ಅನ್ನುವಂಥದ್ರ ಬಗ್ಗೆ ಆರೋಪವನ್ನ ಮಾಡಲಾಗಿತ್ತು. ಇದಕ್ಕೆ ಮೊನ್ನೆ ಸಿದ್ದರಾಮಯ್ಯನವರು ಪ್ರೆಸ್ ಮೀಟ್ ಅನ್ನ ಕರೆದಿದ್ದಂತ ಸಂದರ್ಭದಲ್ಲಿ ಬೈರತಿ ಸುರೇಶ್ ಅವರು ಹೇಳ್ತಾ ಇದ್ರು. ಅದಕ್ಕೆ ಕುಮಾರಸ್ವಾಮಿ ಅವರು ರಿಯಾಕ್ಷನ್ ಕೊಟ್ಟಿದ್ದಾರೆ. ಮೂಡಾದಲ್ಲಿ ನಾನು ಸೈಟ್ ಪಡೆದೇ ಇಲ್ಲ, ನಾನು ಸೈಟ್ ಪಡೆಯದೆ ಸಿಎಂ ಇಷ್ಟು ಮಾತನಾಡಿದ್ದಾರೆ, ಇನ್ನು ಸೈಟ್ ಪಡೆದಿದ್ರೆ ನನ್ನ ಕತೆ ಅಷ್ಟೇ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು. ಮೂಡಾದಲ್ಲಿ ಅವ್ರು ಪಡ್ಕೊಂಡಿದ್ದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರು ಸೈಟ್ ಪಡೆದಿದ್ದಾರೆ ಅನ್ನುವಂಥದ್ದನ್ನ ಹೇಳಲಾಗಿತ್ತು. ಅದಕ್ಕೆ ಕೇಳಿದ್ದಾರೆ, ಕುಮಾರಸ್ವಾಮಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ನಾನು ಪಡೆದೇ ಇಲ್ಲ ಅಂತ. 40 ವರ್ಷದ ಹಿಂದೆನೆ ಹಣ ಕಟ್ಟಿದ್ದೇನೆ, ಆದ್ರೆ ಸೈಟ್ ಕೊಟ್ಟಿಲ್ಲ. ಮೂಡ ಹಗರಣದಿಂದ ಪಾರಾಗ್ಲಿಕ್ಕೆ ಸಿಎಂ ಯತ್ನವನ್ನ ಮಾಡ್ತಾ ಇದ್ದಾರೆ, ಇದಕ್ಕಾಗಿ ದೇಸಾಯಿ ಆಯೋಗವನ್ನ ರಚನೆ ಮಾಡಿದ್ದಾರೆ ಅಂತ ಹೇಳಿದ್ರು HD Kumaraswamy. Desai ಆಯೋಗದ ವರದಿಯನ್ನ ತಗೊಂಡು ನೆಕ್ಲಿಕ್ಕಾಗುತ್ತಾ? ಪ್ರಕರಣದಿಂದ ಬಚಾವಾಗುವ ಸಲುವಾಗಿನೇ ದೇಸಾಯಿ ನೇತೃತ್ವದ ಆಯೋಗವನ್ನ ರಚನೆ ಮಾಡಿದ್ದಾರೆ ಇವರು. ಈ ಸರ್ಕಾರ ಹಾಗೂ ಸಿದ್ದರಾಮಯ್ಯ ಒಂದು ಕ್ಷಣವೂ ಮುಂದುವರಿಯಬಾರದು ಎಂಬುದು ನನ್ನ ಆಶಯ ಅಂತ ಹೇಳಿದ್ದಾರೆ HDK.
ಇದು ಕುಮಾರಸ್ವಾಮಿ 84ರದು 40 ವರ್ಷ ಆಯಿತು. ನಮ್ಮಣೆ ಬರವೇ ಎಷ್ಟು 40 ವರ್ಷ ದುಡ್ಡು ಕಟ್ಟಿ ಇನ್ನು ಭೂಮಿನ ಕೊಡ್ಲೆ ಕೊಟ್ಟು ಬಿಟ್ಟಿದ್ರೆ ನನ್ನ ಕತೆ ಏನಾಗಬೇಕಾಗಿತ್ತು? ತಗೊಂಬಿಟ್ಟಿದ್ರೆ ತಗೊಳ್ಳದೇನೆ ಇಷ್ಟು ನನ್ನ ಮೇಲೆ ಅಪಾದನೆ, ತಗೊಳ್ಳದೆ ಹೋಗಿದ್ರೆ ನನ್ನ ಕತೆ ಏನಾಗಬೇಕಾಗಿತ್ತು? ಅಲ್ಲ, ತಗೊಂಬಿಟ್ಟಿದ್ರೆ ದೇವ್ರು ನನ್ನ ಕಾಪಾಡ್ತಾನೆ ಅಷ್ಟೆ. ಯಾರಿಗೆ ದೇಸಾಯಿ ಕೊಟ್ಬಿಟ್ಟು ನೆಕ್ಕಳಿ, ಈ ಡಾಕ್ಯುಮೆಂಟ್ನ ದೇಸಾಯಿ ಕೊಟ್ಬಿಟ್ಟು ನೆಕ್ಕಬೇಕಷ್ಟೇ. ನೀವು ಯಾಕೆ ಮಾಡಿರೋದು ಆಯೋಗನ? ಅವರು ಉಳ್ಕೊಳ್ಳೋಕ್ಕೋಸ್ಕರ ತಾನೇ ಮಾಡ್ಕೊಂಡಿರೋದು. ದೇಸಾಯಿ ಕೊಟ್ಟು ಮಣ್ಣು ಹಾಕಬೇಕಿದ್ನ.